ಈಗ ಶುರುವಾಯಿತು ಕವಿ ಬರೆದ ನಾಟಕದ ಮುನ್ನುಡಿ, ಈಗ ಶುರುವಾಯಿತು. ನೋಡಿ ಮಹೇಂದ್ರನನ್ನ ಹೆಸರಿಗೆ ಮಾತ್ರ ನನ್ನ ಗಂಡನನ್ನಾಗಿ ಮಾಡಿಕೊಂಡು ಮನ ಬಂದ ದುಂಬಿಗಳ ಜೊತೆ ಹಾಯಾಗಿ ಹಾರಾಡಬೇಕು ಅಂದ್ರೆ ಈ ಮನೆಗೆ ಬರುತ್ತಲೇ ಮುದಿಗೂಬೆಗಳಿಂದ ಅವಮಾನ. ಆ ಅವಮಾನದ ಪ್ರತಿಕಾರದ ಸೇಡು ನಾ ತೀರಿಸಿಕೊಳ್ಳದೆ ಹೋದ್ರೆ ನನ್ನ ಹೆಸರು ಶರವೇಗದ ಶರ್ಮಿಳಾನೇ ಅಲ್ಲ. ನನ್ನ ಸೇಡಿನ ಜ್ವಾಲೆಯಲ್ಲಿ ಇವರನ್ನ ಸುಟ್ಟು ಭಸ್ಮ ಮಾಡದೆ ಹೋದ್ರೆ ಮೈ ನಾಯಕಿ ನಹಿ ಕಲ್ ನಾಯಿ, ಮೈ ಜೀರೋ ನಹಿ ಹೀರೋಯಿನ್ ಮೈ ಹೋ ಲೇಡಿ ಟೈಗರ್ ಡಾನ್ ಡಾನ್ ಹೇ.
ಸುಮತಿ, ಏನ್ ಮಾಡ್ತಾ ಇದೀಯ ಮನೆಯಲ್ಲಿ?
ಬನ್ನಿ ಬಾಬಾ, ಅತ್ತೆಯವರು ದೇವಸ್ಥಾನಕ್ಕೆ ಹೋದ್ರು.
ಮತ್ತೆ ಗಂಡ ಎಲ್ಲಿ ಹೋಗಿದ್ದಾನಮ್ಮ?
ಅವರು ಅವ್ರ ಪಾರ್ಟ್ನರ್ನ ಭೇಟಿಯಾಗ್ಲೂ ಹೋದ್ರು ಮಾವ.
ಹಾಗಾದ್ರೆ ಇದನ್ನು ತೆಗೆದಿಡಮ್ಮ, ಅದರಲ್ಲಿ ಹಣ ಇದೆ. ನಿನ್ನ ಗಂಡ ಬಂದ ತಕ್ಷಣ ಕೊಟ್ಬಿಡು. ನಿನ್ನ ಗಂಡ ತನ್ನ ತಾಯಿ ಹತ್ರ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಾ, ಸಾಲ ತೆಗೆದುಕೊಂಡು ಬಹಳಷ್ಟು ಒತ್ತಾಯ ಮಾಡ್ತಾ ಇದ್ನಂತೆ. ಅವಳು ಪದೇ ಪದೇ ನನಗೆ ಬಂದು ಬಂದು ಕಿರಿಕಿರಿ ಮಾಡ್ತಾ ಇದ್ಳು. ನನ್ನ ಸುಮತಿಗೆ ಮಗ ಅಂದ್ರೆ ಪಂಚಪ್ರಾಣ. ಅವನ ಸುಖ ಸಂತೋಷ ತನ್ನ ಸುಖ ಸಂತೋಷನ ಕಾಣ್ತಾಳ. ನನ್ನ ಸುಮತಿ ಚೆನ್ನಾಗಿರ್ಬೇಕಂದು ಬ್ಯಾಂಕ್ ಅವರಿಗೆ ಸಾಲ ತೆಗೆದುಕೊಂಡ್ ಬರಲು ಹೋಗಿದ್ದೆ. ಬ್ಯಾಂಕ್ ಮ್ಯಾನೇಜರು ಪೆನ್ಷನ್ ಹಣದ ಮೇಲೆ ಸಾಲ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಬಹಳಷ್ಟು ರಿಕ್ವೆಸ್ಟ್ ಮಾಡು ಒತ್ತಾಯ ಮಾಡಿಕೊಂಡು ಸಾಲ ತೆಗೆದುಕೊಂಡು ಬಂದಿದ್ದೀನಿ. ನಿನ್ನ ಗಂಡ ಬಂದ ತಕ್ಷಣ ಕೊಟ್ಬಿಡಮ್ಮ, ನಾನು ಸ್ವಲ್ಪ ಹೊರಗಡೆ ಕೆಲಸಕ್ಕೆ ಹೋಗಿ ಬರ್ತೀನಿ.
ಬಿಸಿಲಾಗ ಬಂದೀರಿ, ತಂಪನ ಮಜ್ಜಿಗೆ ಕೊಡ್ತೀವಿ, ಕುಡಿದು ಹೋಗಿವ್ರಿ ಅಂತ ತಾಡ್ರಿ ಮಾವ.
ಬೇಡಮ್ಮ, ಯಾಕೋ ನನ್ನ ಮನಸ್ಥಿತಿ ಇವತ್ತು ಸರಿಯಾಗಿಲ್ಲ. ಸ್ವಲ್ಪ ನೀರು ತಂದು ಕೊಡು ಸಾಕು.
ಹೇ ಭಾರತ್ ಮಾತೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಹೆಂಡತಿಯ ಸುಮತಿಯ ಮನಃಶಾಂತಿಗಾಗಿ ನಿನ್ನ ಸೇವೆ ಮಾಡಿ ಪ್ರತಿಫಲವಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ಧಾರೆ ಎರೆದು ಕೊಟ್ಬಿಟ್ಟಿ. ಸಾಲದಕ್ಕೆಂದು ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತಕ್ಕೊಂಡು ಬಂದ್ಬಿಟ್ಟಿ. ಇದು ನಿನ್ನ ಮಗನ ಮೇಲೆ ವ್ಯಾಮೋಹ ಅನ್ನಬೇಕು, ತಂದೆಯ ಅತಿಯಾದ ಕುರುಡು ಪ್ರೀತಿ ಎನ್ನಬೇಕು, ಏನ ತಂದೆಯ ದಡ್ಡತನ ಎನ್ನಬೇಕು, ಒಂದು ತಿಳಿಯದಾಗಿದೆ. ನೋಡೋಣ, ಆ ಭಗವಂತನ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಗಿಸಿದ್ರ ಆಯ್ತು.
ತಗೋರಿ ಮಾವ ನೀರು.
ಯಾಕಮ್ಮ, ಏನ್ ಮಾಡ್ತಾ ಇದೀಯ? ಹುಷಾರಾಗಿದ್ದಿ ತಾನೆ? ಊಟದ ಮಾಡಿದಿ ಇಲ್ಲ? ಮತ್ತೆ ಈಗ ಯಾಕೆ ಮೈ ಮೇಲೆ ಬೀಳ್ತಾ ಇದೀಯಾ? ಈ ಮನೆಗೆ ಒಂದು ಪುಟ್ಟ ಮಗು ಕೊಡ್ತಾ ಇದೀಯಾ?
ಹಾಗೇನು ಇಲ್ವಲ್ಲ ಮಾವ. ಮಾವ, ಹೆಣ್ಣಾಗಿ ನಾನ ಲಜ್ಜೆ ಬಿಟ್ಟು ಕೇಳಾಕತ್ತೇನೆ. ಈ ನಿನ್ನ ಗಟ್ಟಿ ಮುಟ್ಟಾದ ಮೈಕಟ್ಟಿನ ಬಿಗಿ ಬಾಹುವಿನಿಂದ ನನ್ನನ್ನ ಬಿಗಿ ತಪ್ಪಿ ನನ್ನ ಕಾಮದ ಹಸಿವನ್ನ
ನಾನು ಕಾಣ್ತಾ ಇರೋದು ಇದೊಂದು ಕೆಟ್ಟ ಕನಸ.
ಕನಸಲ್ಲ ಮಾವ. ನೀವು ಮನಸ್ಸು ಮಾಡಿದ್ರ ನಾನ್ ಮನಸ್ಸು ಮಾಡ್ತೀನಿ. ಬಾ ಮಾವ, ಮಂಚದ ಮ್ಯಾಗ ಹಿತವಾಗಿಸು ಬಾ ನನ್ನ. ಪ್ಲೀಸ್ ಎಲ್ಲ ಆಡಬೇಡ್ರಿ. ಯಾರು ಇರದ ಈ ಸಮಯದಾಗ ನನ್ನ ಕಾಮದ ಹಸಿವನ್ನ ಹೆಂಗೆ
ಪಾಪಿ, ನಿನ್ನನ್ನು ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ನ ಮಂಚದ ಕಡೆ ಹೆಜ್ಜೆ ಹಾಕಂತ ಕರಿತಾ ಇದೀಯ ನನ್ನ. ನೀನು ಹೆಣ್ಣಲ್ಲ, ಹೆಮ್ಮಾರಿ. ಈ ಮನೆಯನ್ನು ಚಿತ್ರ ಚಿತ್ರವಾಗಿ ಒಡೆಯಲು ಬಂದ ಸುನಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ತಿಳ್ಕೊಂಡಿದ್ದೆ. ಈಗ ಗೊತ್ತಾಗ್ತಾ ಇದೆ ನನಗೆ ಕಾಮದ ಪಿತ್ತ ನಿನ್ನೆತ್ತಿಗೇರಿದೆ ಅಂತ. ನೋಡು, ಇದನ್ನ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯ ನಿನ್ನೊಂದು ಮುಖ ನೋಡ್ಬೇಕಂದ್ರೆ ಹುಷಾರ್.
ಸಿಟ್ಟು ಬಂದಾಗ ಅದೆಷ್ಟು ಮುದ್ದಾಗಿ ಕಾಣಿಸ್ತೀಯ ಮಾಮ. ನನ್ನ ಲೈಫ್ನಲ್ಲಿ ಬಯಸಿದ್ದನ್ನ ಇನ್ನುವರೆಗೆ ಪಡೆದುಕೊಳ್ಳದೆ ಬಿಟ್ಟಿಲ್ಲ ಈ ಶರ್ಮಿಳ. ನಿನ್ನನ್ನು ಬಿಡೋದಿಲ್ಲ. ಕಾಲಿಗೆ ಬಿದ್ದಾದ್ರೂ ಸರಿ, ಕಾಲನ್ನ ಮುರಿದಾದ್ರೂ ಸರಿ, ಒಂದು ಸಾರಿ ಆದ್ರೂ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸಿಕೊಳ್ಳದೆ ಹೋದ್ರೆ ಈ ಜಡೆ ಕಟ್ಟಿದ ನಾರಿನೇ ನಾನಲ್ಲ. ಮಿಲ್ಟ್ರಿ ಊಟ ಮಾಡಿ ಮೈ ಮುರಿದು ತಾಲೀಮ್ ಮಾಡಿದ ಈ ನಿನ್ನ ಗಟ್ಟಿ ಮುಟ್ಟಾದ ತೆಕ್ಕೆಯಲ್ಲಿ ನನ್ನನ್ನ ಮಿಚಿ ಹಿಡಿದು
ನೀತಿ ಕೆಟ್ಟವಳೆ, ನಿನ್ನ ಮೋಹ ಜಾಲ ಬೀಳಲು ನನ್ನ ಕಾಮುಕ ಅಲ್ಲ. ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದ್ರೂ ಕೊಟ್ಟೇನು. ಇಂಥ ಹೇಸಿ ಕೆಲಸ ಮಾತ್ರ ಮಾಡ್ಲಾರೆ. ಈ ನನ್ನ ಪವಿತ್ರವಾದ ಪುಣ್ಯಭೂಮಿ ಮೇಲೆ ಸೀತೆ, ಸಾವಿತ್ರಿ, ಮಾಸತಿ ಅನುಸೂಯ, ಅಷ್ಟೇಕೆ ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತ ಬರ್ತ ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಯವಳು ನನ್ನ ಮನೆ ಸೊಸೆ. ವಾಕರಿಕೆ ಆಗ್ತಾ ಇದೆ ನನಗೆ, ವಾಕರಿಕೆ ಆಗ್ತಾ ಇದೆ.
ವಾಕರಿಕೆ ಆಗ್ಲೇ ಬೇಕು ಮಾವ. ಪುಣ್ಯ ಭೂಮಿ ಯಾಕೆ ರಾವಣ, ಕೀಚಕ, ವೀರ ಪಂಡಿತ್ಯಾನಂದ ಸ್ವಾಮಿ ಹುಟ್ಟಿಲ್ಲವೇ? ಅಣ್ಣ ತಂಗಿಯರೆಂದು ಸೋಗು ಹಾಕಿಕೊಂಡು ಕದ್ದು ಕಾಮಲೀಲೆ ಆಡೋ ಮುಟ್ಟಾಳರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತರ ಹೆಂಡತಿಯನ್ನೇ ಹಾಡಗಲೇ ಓಡಿಸಿಕೊಂಡು ಹೋಗೋ ಮಿತ್ರ ದ್ರೋಹಿಗಳೆಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಅಣ್ಣ ಅತ್ತಿಗೆಯರೆಂದರೆ ತಂದೆ ತಾಯಿ ಸಮಾನರು ಅಂತ ಅಣ್ಣನನ್ನೇ ಕೊಲೆ ಮಾಡಿ ಅಣ್ಣನ ಹೆಂಡತಿಯೊಂದಿಗೆ ಸಂಸಾರ ಮಾಡೋ ಮನೆ ಮೂರ್ಖರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ನಿನ್ನ ಪುಣ್ಯ ಭೂಮಿ ಪುರಾಣ ಎಷ್ಟು ಸಾಕ? ಇಲ್ಲ ಇನ್ನು ಬಿಚ್ಚಿ ಹೇಳ್ಬೇಕಾ? ನೋಡ, ಈ ನಿನ್ನ ಗುಡ್ಡು ಸಂಬಂಧವನ್ನ ಕಿತ್ತೊಗೆದು ಸಮಯವನ್ನ ವ್ಯರ್ಥ ಮಾಡದೆ ಸರಸಕ್ಕೆ ಸಿದ್ಧನಾಗು.
ಮುಚ್ಚಬಾಯಿ ಹುಚ್ಚು ನಾಯಿ, ನೀನು ಹೇಳ್ತಿರುವುದು ಕತೆ ಕಾದಂಬರಿಗಳಲ್ಲಿ ಹುಚ್ಚು ಬರಗಾರ ತಲೆ ಕಟ್ಟು ಬರೆದಿರಬಹುದು. ನಿಜ ಜೀವನದಲ್ಲಿ ಹೀಗಿರಲು ಸಾಧ್ಯನೇ ಇಲ್ಲ. ಹೀಗಿದ್ದ ಒಂದೇ ಒಂದು ಉದಾಹರಣೆ ಕೂಡಿಲ್ಲ. ಅಣ್ಣ ಯಾರು, ತಮ್ಮ ಯಾರು, ಮಾವ ಮೈದನ ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಮನೆಯಲ್ಲಿದ್ರೆ ನಿನ್ನ ಜೀವಂತವಾಗಿ ಹೋಗುದು ಬಿಟ್ಟೇನು. ನನ್ನ ತಾಳ್ಮೆ ಕೆಡು ಮುಂಚೆ ನನ್ನ ಮನೆ ಬಿಟ್ಟು ಹೊರಟೋಗು.
ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ನಿಮ್ಮ ತಂದೆ ಹೇಗ್ರಿ ಹೇಳಿ, ನಿಮ್ಮ ತಂದೆ ಯಾರಿಲ್ಲದ ಸಮಯ ನೋಡಿ ನನ್ನ ಕೈ ಹಿಡಿದು ಸರ್ಸ ಕರೆದ್ರು ರೀ. ನಾನು ನಿರಾಕರಿಸಿ ಓಡಿ ಹೋಗೋದನ್ನು ತಡೆದು ನನ್ನ ಕಾಲು ತಿರುಗಿ ನನ್ನ ಕಾಲು ಮುರಿದಾದ್ರೂ ಸರಿ ನಿನ್ನನ್ನು ಬಿಡೋದಿಲ್ಲ ಅಂತ ನನ್ನ ಕಾಲು ಹಿಡಿಯೋದಕ್ಕ ನೀವು ಬಂದ್ರೆ, ಎಲ್ಲದೆ ಹೋಗಿದ್ರೆ ನಿಮ್ಮ ತಂದೆಯ ಕಾಮಾಗ್ನಿಯಲ್ಲಿ ಸುಟ್ಟು ಕರಕಲಾಗಿ ಹೋಗ್ತಿದ್ದೀರಿ.
ಏನ್ ಹೇಳ್ತಾ ಇದೀಯ
ಸತ್ಯವಾಗ್ಲೂ ರೀ, ನಿಮ್ಮ ಮೇಲೆ, ನೀವು ಕಟ್ಟಿದ ಈ ಮಾಂಗಲ್ಯದ ಮೇಲೆ, ನೀವು ಪ್ರೀತಿಸ್ತಿರೋ ನಿಮ್ಮ ತಾಯಿ ಮೇಲಾಡಿರಿ. ನಾ ಹೇಳ್ತಾ ಇರೋದು ಸತ್ಯ ರೀ, ಸತ್ಯ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು?
ಕರೆನ ಹೇಳಕತ್ತೀನ್ರಿ, ಬೇಕಾದ್ರ ನಿಮ್ಮ ಗಂಡ ನೀವ ಕೇಳ್ರಿ.
ನಾನಿದನ್ನ ನಂಬಲ್ಲ, ನಾನಿದನ್ನ ನಂಬಲ್ಲ. ಶರ್ಮಿಳಾ ಹೇಳ್ತಿರೋ ಮಾತು ಸತ್ಯನಾ?
ಯಾವುದು ಸತ್ಯ, ಯಾವುದು ನಿತ್ಯ? ನಾನು ಏನು ಹೇಳಿ ನಿನಗೆ ಸುಮತಿ? ನನ್ನ ಜೊತೆ 3 ದಶಕಗಳ ಕಾಲ ಸಂಸಾರ ಮಾಡಿದೀಯ. ನಾನು ಎಂತವನಂತೂ ನಿನಗೆ ಗೊತ್ತಿಲ್ವ? ನನ್ನ ಮೇಲೆ ನಿನಗೆ ಅನುಮಾನನ?
ಅಂದ್ರೆ ನಿನ್ ಮಾತಿನ ಅರ್ಥ? ನೀನೇನ್ ಹೇಳ್ತಾ ಇದೀಯ, ಇವಳೇನ್ ಹೇಳ್ತಾ ಇದ್ರೆ, ನಾನೇನ್ ಕೇಳ್ತಾ ಇದ್ದೀನಿ?
ಅಪ್ಪ ಮಹೇಂದ್ರ, ಕಣ್ಣಿಗೆ ಕಾಣುವ ದೃಶ್ಯವನ್ನು ಕಂಡು ನಿರ್ಧರಿಸಬೇಡು. ಇದರ ಹಿಂದೆ ಅಡಗಿರುವ ಸತ್ಯಾಸತ್ಯತೆಗಳನ್ನು ಅರಿತು ತೀರ್ಮಾನಿಸು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡುವ ಬಲ್ಲವರ ಗಾದೆ ಮಾತನ್ನು ಅರ್ತಿಲ್ವೇನೋ ನೀನು?
ಅಂದ್ರ ಏನ್ರಿ ನಿಮ್ಮ ಮಾತಿನ ಅರ್ಥ? ಏನ್ ಅರ್ಥ? ನಾನೇ ನಿಮ್ಮನ್ನ ಕಾಲ್ ಹಿಡಿದು ಕರಿತಾ ಇದ್ನ, ಮಾವ ನನ್ನ ಕಾಮದಾಹ ಹೆಚ್ಚಾಗೈತಿ, ನಿನ್ನ ಮಗನ ಹತ್ರ ಗಂಡಸ್ತನ ಇಲ್ಲ, ಆ ಕೆಲಸನ ನೀವ ಮಾಡ್ಬರ್ರಿ ಅಂತ ಕಾಲ್ ಹಿಡಿದು ಕರಿತಾ ಇದ್ದೇನ್ರಿ? ಮತ್ತೇನು ಮಾಡೋದು ರೀ? ಒಂದು ಹೆಣ್ಣು ಅಬಲೆಯ ಕೂಗು ಕೇಳುವರು ಯಾರಿಲ್ಲ ಈ ಮಣಿಯಾಗ. ಮಾಡಿಕೊಂಡ ಗಂಡನಾದ್ರೂ ಕೇಳ್ತಾನ ಅಂತ ನಿಮ್ಮ ಮುಂದೆ ಹೇಳಿದ್ರ ನೀವು ಕೂಡ ನನ್ನ ಮಾತನ್ನೇ ನಂಬ್ತಾ ಇಲ್ಲ. ನೀವೇ ಹೇಳ್ರಿ, ಎಂತ ಸುಂದರ ಸದೃಢವಾದ ಗಂಡ ನನ್ನ ಪಕ್ಕದಲ್ಲಿ ಇರ್ಬೇಕಾದ್ರೆ ಈ ಮುದುಕನ ಪಕ್ಕದಲ್ಲಿ ಮಲಗೋದಕ್ಕೆ ಹೋಗ್ತೀನಿ ಹೇಳ್ರಿ, ನಂದೇನ್ ತಪ್ಪು ಅಂತ ಹೇಳ್ರಿ.
ತಪ್ಪಾಗ್ಲಿಲ್ಲ. ತಪ್ಪು ಮಾಡಿದವನು ನಾನು. ಇದು ಗೋವುಗಳ ನಂದನವನನ್ನು ತಿಳಿದುಕೊಂಡು ಈ ಸುಂದರವಾದ ನಂದನವನಕ್ಕೆ ನಿನ್ನನ್ನು ಕರ್ಕೊಂಡು ಬಂದೆ. ಇಂಥ ಸುಂದರವಾದ ನಂದನವನದಲ್ಲಿ ಒಬ್ಬ ಒಬ್ಬ ಗೋಮುಖ ವ್ಯಾಘ್ರ ನನಗೆ ಗೊತ್ತಾಗ್ಲಿಲ್ಲ, ಗೊತ್ತಾಗ್ಲೇ ಇಲ್ಲ. ಓಯ್, ಇಷ್ಟಿದ್ರೆ ನಿನ್ನ ದೇಶ ಕಾಯಕ್ ಹೋಗಿದ್ಯೋ, ಕಂಡ ಕಂಡ ಹೆಂಗಸರ ಬೆನ್ನ ಹತ್ತಿ ತಿರ್ಗಾಕ್ ಹೋಗಿದ್ಯೋ?
ಶಬಾಷ್ ಮಗನೇ, ಶಬಾಷ್. ಅಣ್ಣದ ಋಣ ತೀರಿಸಿದರೆ ಪುಣ್ಯವಂತ ಧರ್ಮವಂತ ಮನುಷ್ಯ ಅಂತ ಕರೀತಾರೆ. ದೇಶದ ಋಣ ತೀರಿಸಿದರೆ ವೀರ ಸೈನಿಕ ಅಂತ ಕರೀತಾರೆ. ತಂದೆ ತಾಯಿಗಳ ಋಣ ತೀರಿಸಿದರೆ ಉತ್ತಮ ಮಗ ಅಂತ ಕರೀತಾರೆ. ತಂದೆ ತಾಯಿಗಳ ಅಂತರಂಗವನ್ನು ಅರಿತುಕೊಂಡು ಬಾಳುವ ಉತ್ತಮ ಮಗನಂತೂ ನೀನಾಗಲಿಲ್ಲ.
ಬೀದಿಲಿ ಹೋಗು ಈ ಮಾರಿನ ಮನೆ ಕರ್ಕೊಂಡು ಬಂದು ಹೆತ್ತಪ್ಪನ ಮೇಲೆ ಸಂಶಯ ಪಡುವ ಸಂಶಯ ಪಿಸಾಶಿ ಆದೆ, ಸಂಶಯ ಪಿಸಾಶಿ ಆದೆ.
ತಂದೆ ಆದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡ್ಬೇಕಪ್ಪ, ಮಾಡ್ಬೇಕು. 6 ತಿಂಗಳ ಪೋಲಿಯೋ, 3 ತಿಂಗಳ ವ್ಯಾಕ್ಸಿನ್ ಮಕ್ಕಳಿಗೆ ಹಾಕಿಸ್ಬೇಕು. ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಒಳ್ಳೆಯ ಸ್ಕೂಲ್ಗೆ ಸೇರಿಸ್ಬೇಕು. ಮಕ್ಕಳಿಗಾಗಿಯೇ ಸ್ವಲ್ಪ ಸಮಯ ಕೊಟ್ಟು ಅವ್ರಿಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕೂಡಿಸ್ಕೊಂಡು ಲೋಕದ ಜ್ಞಾನನ ಮಕ್ಕಳಿಗೆ ಇಂಚಿಂಚಾಗಿ ತೋರಿಸ್ಬೇಕು. ಯಾವುದು ಮಾಡಿದೀಯಾ? ಇದರಲ್ಲಿ ನೀನು ಯಾವುದು ಮಾಡಿದ್ಯಾ ಹೇಳು. ಇದರಲ್ಲಿ ನಾನು ಯಾವುದೂ ಬಯಸಲ್ಲ. ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು. ನೀನು ಒಂದು ದಿನವಾದ್ರೂ ನನ್ನ ಪಕ್ಕದಲ್ಲಿ ಮಲಗಿ ಈ ಎದೆ ಮೇಲೆ ಕೈ ಇಟ್ಟಿದೆಯಾ ಏನೋ? ಇಟ್ಟಿದೀಯಾ? ತೂ, ಈ ಎಲ್ಲಿರ್ತೀಯ? ನಿನಗೆ ದೇಶ ಕಾಯುವ ಹುಚ್ಚು. ಆ ದೇಶ ಕಾಯಕ್ ಹೋಗಿದ್ದೀಯಲ್ಲ, ಅಲ್ಲೇ ಬಿದ್ದು ಸತ್ತು ಹೋಗಿದ್ರೆ ಈ ನಿನ್ನ ಹಾಳಾದ ಮುಖನ ಈ ಕಣ್ಣಿಂದ ನೋಡು ತಪ್ತಿತ್ತು, ನಾ ನೋಡು ತಪ್ತಿತ್ತು.